ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ದೊಡ್ಡವರ ಮಾತು ಚಂದ, ಬಡವರ ಮನೆ ಊಟ ಚಂದ. ದುಷ್ಟರ ಕಂಡ್ರೆ ದೂರ ಇರು. ದಾನವಾಗಿ ಸಿಕ್ರೆ ನನಗೊಂದಿರ್ಲಿ ನಮ್ಮಪ್ಪನ್ಗೊಂದಿರ್ಲಿ. ದಾವರ ಹತ್ತಿದಾಗ್ಲೇ ದೇವರ ಧ್ಯಾನ. ದಂಡ ಕಟ್ಟಕ್ಕೆ ಹಿಂದ್ ಮುಂದ್ ನೋಡೋನು, ದಾನ ಸುಲಭಕ್ಕೆ ಮಾಡ್ತಾನೇನೋ? ದಡ್ಡ ಮನುಷ್ಯ ನೆಲಕ್ಕೆ ಭಾರ, ಅನ್ನಕ್ಕೆ ಖಾರ. ದೀಪದ ಕೆಳಗೆ ಕತ್ತಲೆ. ದೇವನೊಬ್ಬ ನಾಮ ಹಲವು. ದೇಶ ನೋಡು, ಕೋಶ ಓದು. ದುಡ್ಡಿನ ಆಸೆಗೆ ಬೆಲ್ಲ ಮಾರಿ ಗೋಣಿ ಚೀಲ ನೆಕ್ಕದ್ನಂತೆ. ದಯೆಯೇ ಧರ್ಮದ ಮೂಲ. ದುಡ್ಡಿಗೆ ದುಡ್ಡು ಗಂಟು ಹಾಕದಿಯೋ, ಬೆನ್ನಿಗೆ ಹೊಟ್ಟೆ ಅಂಟು ಹಾಕದಿಯೋ. ದುಡ್ಡು ಕೊಟ್ಟು ದೆವ್ವ ಹಿಡಿಸ್ಕೊಂಡ್ರಂತೆ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ದುರ್ಭಿಕ್ಷದಲ್ಲಿ ಅಧಿಕ ಮಾಸ. ಧೂಪ ಹಾಕಿದ್ರೆ ಪಾಪ ಹೋದಿದ್ದೆ. ದನ ತಿನ್ನೋನಿಗೆ ಗೊಬ್ಬರದ ಆಣೆ. ದಾನ ಕೊಟ್ಟು ಕರ್ಣ ಕೆಟ್ಟ, ಜೂಜಾಡಿ ಧರ್ಮರಾಯ ಕೆಟ್ಟ. ದಾನ ಮಾಡ್ರಿ ದಿವಾನ್ರೇ ಅಂದ್ರೆ ಮುಗ್ಗುಲಕ್ಕೆ ಮುಷ್ಟಿಲ್ ಹಾಕಿ ಸಾಗ ಹಾಕಿದ್ರಂತೆ. ದಿನಾ ಸಾಯೋರ್ಗೆ ಅಳೋರ್ ಯಾರು? ದುಡಿದದ್ದು ತಿಂದ್ಯೋ, ದಾನವಾಗಿ ಪಡೆದದ್ದು ತಿಂದ್ಯೋ? ದುಡಿಮೆಯೇ ದೇವರು. ದಾಕ್ಷಿಣ್ಯಕ್ಕೆ ಬಸಿರಾಗಿ ಹೆರಕ್ಕೆ ತಾವಿಲ್ಲ ಅಂದ್ರಂತೆ. ದಂಡಗ್ ಹೆದರ್ಲಿಲ್ಲ, ದಾಳಿಗ್ ಹೆದರ್ಲಿಲ್ಲ, ನನ್ನ ಮಗ ಗುಂಡು ಕಲ್ಲಿಗೆ ಹೆದರ್ತಾನೆಯೇ? ದೇವರಿಲ್ಲದ ಗುಡಿ, ಯಜಮಾನ ಇಲ್ಲದ ಮನೆ ಎರಡೂ ಒಂದೇ. ದೇಶಾಂತರ ಹೋದ್ರೂ ಸ್ವತಂತ್ರವಾಗಿ ಹೋಗ್ಬೇಕು. ದೇವರು ಕೊಟ್ರು ಪೂಜಾರಿ ಕೊಡ. ದೊರೆ ತನಕ ದೂರು, ನದಿ ತನಕ ಓಟ. ಧರ್ಮಕ್ಕೆ ದಟ್ಟಿ ಕೊಟ್ರೆ ಹಿತ್ತಲಿಗೆ ಹೋಗಿ ಮೊಳ ಹಾಕಿದ್ರಂತೆ. ದಾರ ಇದ್ರೇನೆ ಹಾರ ಅನ್ನಿಸ್ಕೊಳ್ಳೋದು.